ವರ್ಷ ಇತಿಹಾಸ ಇರುವಂತಹ ಈ ಒಂದು ನೇಮೋತ್ಸವ, ಶ್ರೀ ಅರಸು ವೈದ್ಯನಾಥ ಜುಮಾದಿ ಬಂಟ ಈ ನೇಮೋತ್ಸವ ಇರಂತ ಬೆಟ್ಟು ಹಾಗೂ ಅಲಂಕಾರ ಮಾಡದಲ್ಲಿ ನಡೆಯುವಂತ ಈ ಒಂದು ನೇಮೋತ್ಸವ ಇವತ್ತು ನಿನ್ನೆಯ ದಿವಸ ನಡಿಬೇಕಾದ, ನಿನ್ನೆ ಹಾಗೂ ಮೊನ್ನೆ ಮೊನ್ನೆ ದಿವಸ ನಡಿಬೇಕಾದ ನೇಮ ನೇಮೋತ್ಸವ ನಾವು ಸಾಂಪ್ರದಾಯಿಕ ಬದ್ಧವಾಗಿ ನೇಮೋತ್ಸವ ನಡೆಸುವುದಕ್ಕೆ ನಡೆಸುವ ರೀತಿಯಲ್ಲಿ ನಾವು ಹೋಗ್ತಾ ಇದ್ವಿ. ಆದ್ರೆ ಆ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ ಕೆಲವರೊಂದು ಸೇರಿಕೊಂಡು, ಅದು ಯಾಕೆ ಯಾವ ದುರುದ್ದೇಶದಿಂದ ಮಾಡಿದ್ದಾರೆ ಗೊತ್ತಿಲ್ಲ. ಆ ಸಮಿತಿ ರಚನೆ ಮಾಡಿ ಆರ್ನೂರು ವರ್ಷದ ಇತಿಹಾಸ ಇರುವಂತಹ ಒಂದು ನೇಮೋತ್ಸವಕ್ಕೆ ಭಂಗಿ ತರುವಂತಹ ಕೆಲಸವನ್ನು ಅವರು ಮಾಡಿದ್ದಾರೆ. ನಾವು ನೇಮೋತ್ಸವ ನಿಲ್ಲಿಸಿರುವಂತದ್ದಲ್ಲ. ಆದ್ರೆ ಈ ಒಂದು ಹೋರಾಟ ಏನು, ಇದು ಪ್ರತಿ ವರ್ಷ ಸಣ್ಣ ಮಟ್ಟದಲ್ಲಿ ಊಹಾಪೋಹಗಳನ್ನು ನಡೆಸ್ತಾ ಇರ್ತಾರೆ. ಅದಕ್ಕಾಗಿ ಆ ಅವರು ಕೋರ್ಟಿಗೆ ಫಸ್ಟಿಗೆ ಮೊರೆ ಹೋಗಿರುವಂತದ್ದು ಅವರೇ. ಅವರು ಕೋರ್ಟಿಗೆ ಹೋಗಿರುವಂತದಕ್ಕೆ ನಾವು ದಾಖಲಾತಿಗಳನ್ನು ಇತಿಹಾಸದಿಂದ ಎಷ್ಟು ವರ್ಷದಿಂದ ಇರುವಂತಹ ಪರಂಪರೆಯ ಪ್ರಕಾರ ನಾವು ಎಲ್ಲ ದಾಖಲಾತಿಯನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಕೋರ್ಟಿನಲ್ಲಿ ಕೂಡ ನಮ್ಗೆ ಒಂದು ಆದೇಶ ಬರುತ್ತೆ. ಆ ನೇಮೋತ್ಸವ ಸಾಂಪ್ರದಾಯಿಕ ಬದ್ಧವಾಗಿ ನೀವೇ ನೇಮೋತ್ಸವ ಮಾಡುವಂತದ್ದು ಆದೇಶ ಇದೆ. ಆ ಪ್ರತಿಯನ್ನು ನಾನೀಗ ಕೊಟ್ಟಿರ್ತೇನೆ ನಿಮಗೆ. ಅದನ್ನು ಬಿಟ್ಟು ಕೂಡ ಇವರು ಫೋರ್ಸೇಬಲ್ ಬ್ಯಾನರ್ಸ್ ಗಳನ್ನು ಹಾಕಿ ಇದೇ ಸಮಿತಿಯವರು ಬೇರೆ ಬೇರೆ ಒಬ್ಬ ರಾಜಕೀಯ ರಾಜಕೀಯ ವ್ಯಕ್ತಿ ಅಂತಲ್ಲ, ಒಬ್ಬ ಸಮಾಜದಲ್ಲಿ ಒಬ್ಬ ಉನ್ನತ ಸ್ಥಾನದಲ್ಲಿರುವಂತಹ ವ್ಯಕ್ತಿಯ ಒಂದು ಸಹಕಾರ ತಕೊಂಡು ಅವರು ಬೇರೆ ರೀತಿಯಲ್ಲಿ ಫೋರ್ಸೇಬಲ್ ನೇಮೋತ್ಸವ ಮಾಡೋದಕ್ಕೆ ಒಂದು ಪ್ರಯತ್ನ ಕೂಡ ಮಾಡ್ತಾರೆ. ಆದ್ರೆ ನಾವು ಆ ಕಾಪಿಗಳನ್ನೆಲ್ಲ ಎ ಸಿ ಅನ್ನು ಕೂಡ ಒಂದು ಪರ್ಚೇಸ್ ಮಾಡಿದ ರೀತಿಯಲ್ಲಿ ಎಂಡೋಮೆಂಟ್ ಎ ಸಿ ಅವರು ಕೂಡ ಇದಕ್ಕೆ ಸಪೋರ್ಟ್ ಮಾಡುವಂಥದ್ದು. ನಮ್ಗೆ ಕೂಡ ಆದೇಶ ಕೊಡ್ತಾರೆ, ಅವ್ರಿಗೆ ಕೂಡ ಆದೇಶ ಕೊಡ್ತಾರೆ, Court ಆದೇಶ ನಮ್ಮ ಕೈಯಲ್ಲಿದೆ. ಒಂದಷ್ಟು ಗೊಂದಲ ಸೃಷ್ಟಿ ಮಾಡ್ತಾರೆ ಈ ಒಂದು ಸಮಿತಿಯವರು ಸೇರಿಕೊಂಡು. ಆ ಆ ನಿಟ್ಟಿನಲ್ಲಿ ಈ ಒಂದು ನೇಮೋತ್ಸವಕ್ಕೆ ಮಾಡುವುದಕ್ಕೆ ಅವರ ಅಡ್ಡಿಯನ್ನು ಮಾಡ್ತಾರೆ. ಏಕಾಏಕಿ ಬಂದು ಅವರು ನೇಮೋತ್ಸವ ಮಾಡುವುದಕ್ಕೆ ಪ್ರಯತ್ನ ಪಟ್ಟಾಗ ನಾವು ಡಾಕ್ಯುಮೆಂಟ್ ಅನ್ನು ಮುಂದೆ ಇಟ್ಟು ಊರಿನವರೆಲ್ಲ ಸೇರಿಕೊಂಡು ಅದಕ್ಕೆ ವಿರುದ್ಧವಾಗಿ ಹೋದಾಗ ಪೊಲೀಸ್ನವರು ಇಂಟರ್ಫಿರೆನ್ಸ್ ಆಗ್ತಾರೆ. ಅದರ ನಂತರ ತಹಶೀಲ್ದಾರ್ ಇಂಟರ್ಫಿರೆನ್ಸ್ ಆಗಿ ಲಾ ಅಂಡ್ ಆರ್ಡರ್ ಇಲ್ಲಿ ಆಗ್ಬಾರ್ದು, ಏನೋ ಸಮಸ್ಯೆ ಆಗ್ಬಾರ್ದು ಎಂಬ ದೃಷ್ಟಿನಲ್ಲಿ ಈ ಒಂದು ಇದಕ್ಕೆ ಒಂದು ತಡೆಯನ್ನು ಕೊಡುವಂತ ಕೆಲಸವನ್ನು ಅಧಿಕಾರಿ ವರ್ಗದಿಂದ ಆಗತ್ತೆ. ಯಾವುದೇ ರೀತಿಯಲ್ಲಿ ನಾವು ಮಾಡಿರುವಂತದ್ದಲ್ಲ.
ಎಲ್ಲ ದಾಖಲೆಗಳಿತ್ತು, ಹಾಗಾಗಿ ನೀವೇ ನಿನ್ನೆ ನೇಮೋತ್ಸವ ಮಾಡ್ಬೋದಿತ್ತು.
ನಾವು ನೇಮೋತ್ಸವ ಮಾಡ್ಲೇಬೇಕಿತ್ತು ನಿನ್ನೆ. ಆದ್ರೆ ಗಲಾಟೆ ಹೆಚ್ಚಾದ ಕಾರಣ ತಹಶೀಲ್ದಾರ್ ಅವರನ್ನು ಅವರು ಕೂಡ ಹೇಳಿದ್ರು ಅಲ್ಲಿ ಬಂದ ನಂತರ, ನೇಮೋತ್ಸವ ನೀವು ಮಾಡುದಾದ್ರೆ ಅವರು ಒಪ್ಪುದಿಲ್ಲ ಅಂದ್ರೆ ಅವರು ಇದು ಈ ವರ್ಷ ನೇಮೋತ್ಸವ ಆಗ್ಲೇಬಾರ್ದು ಎಂಬ ದೃಷ್ಟಿಯಲ್ಲಿ ಅವರೊಂದು ಯೋಜನೆಯನ್ನು ಮಾಡಿದ್ದಾರೆ. ಅವರು ಕೂಡ ನಾವು ಅಂತೂ ನೇಮೋತ್ಸವ ರೆಡಿ ಮಾಡಿ ಆಗಿದೆ, ಅವರು ಕೂಡ ಅದರ ಸಿದ್ಧತೆಯನ್ನು ಮಾಡೋದು ಅವರು ಕೂಡ ಮಾಡ್ತಾ ಇದ್ರು. ಒಂದಷ್ಟು ಗೊಂದಲ ಊರಿನವರಿಗೆ ಗೊತ್ತಿದ್ದಿಲ್ಲ ಏನೋ ಒಂದು ದೊಡ್ಡ ಸಮಸ್ಯೆ ಆಗತ್ತೆ ಇಲ್ಲಿ. ಆದ್ರೆ ಯಾರು ಮಾತಾಡುವ ಹಾಗಿಲ್ಲ, ಯಾಕೆಂದ್ರೆ ಯಾರಿಗೂ ಗೊತ್ತಿಲ್ಲ ಯಾರು ನೇಮೋತ್ಸವ ಮಾಡ್ತಾರೆ ಇಲ್ಲಿ, ಯಾರ ಕಡೆ ಹೋಗುದು. ಊರಿನವರು ಕೂಡ ಒಂದು ಗೊಂದಲೆಯಲ್ಲಿದ್ರು. ಆ ನಾವು ಮಾಡುವಂತ ಪೂರ್ಣ ಪ್ರಯತ್ನ ಮಾಡಿದ್ದೇವೆ. ಅವರು ಅಡ್ಡಿ ಮಾಡಿ, ನಾನು ಒಂದೇ ಒಂದು ಪ್ರಶ್ನೆ ಇಡುವಂತದ್ದು ಈ ಸಂದರ್ಭದಲ್ಲಿ, ಯಾರೋ ಒಬ್ರು ರೋಡ್ನಲ್ಲಿ ಹೋಗುವವರು, ಯಾರೋ ಒಬ್ರು ಸಂಘ ಸಂಸ್ಥೆ ಕಟ್ಟಿಕೊಂಡು ಬರುವ ವರ್ಷ ನಾವು ನೇಮೋತ್ಸವ ಮಾಡ್ತೇವೆ ಎಂದು ಬಂದ್ರೆ ನಾವು ಯಾವುದೇ ಒಂದು ಗುತ್ತು ಬರಿಕೆಯವರು, ಗುತ್ತು ಮನೆತನದವರು, ಅವರಿಗೆ ಸಾಂಪ್ರದಾಯಿಕವಾಗಿ ಐನೂರು ಆರ್ನೂರು ವರ್ಷ ಇತಿಹಾಸ ಇದ್ದವರು ಅದನ್ನು ಬಿಟ್ಟುಕೊಡ್ಲಿಕ್ಕೆ ಆಗ್ತದಾ? ನನ್ನ ಪ್ರಶ್ನೆ ಅಷ್ಟೇ. ಅದು ಎಲ್ಲಾ ಗುತ್ತು ಬರ್ಕೆ ಮನೆತನದವರ ಹತ್ರ ಕೂಡ ನನ್ನ ಪ್ರಶ್ನೆ ಅಷ್ಟೇ, ಊರಿನವರ ಹತ್ರ ಕೂಡ ನನ್ನ ಪ್ರಶ್ನೆ ಅಷ್ಟೇ. ಊರಿನವರು ಇದ್ದು ಸೇವಾ ಸಮಿತಿ ರಚನೆ ಮಾಡಿ ಅದನ್ನು ಮಾಡುವಂತದ್ದಕ್ಕೆ ನಾವು ಯಾವಾಗಲೂ ಒಪ್ಪಿಗೆಯನ್ನು ಕೊಟ್ಟಿದ್ದೇವೆ, ಸೇವಾ ಸಮಿತಿ ಮಾಡಿ. ಆದ್ರೆ ಅವರಿಗೆ ಸೇವಾ ಸಮಿತಿ ಬೇಡ, ಅವರಿಗೆ ಆಡಳಿತ ಸಮಿತಿ ಬೇಕು. ನಾವು ಬಂದ ಅವರ ಜೊತೆ ಕೂತ್ಕೊಳ್ಬೇಕಷ್ಟೇ ವಿನಃ ಮತ್ತೆಲ್ಲ ಆಡಳಿತವನ್ನು ಅವರು ಮಾಡುವಂತದ್ದು ಪೂರ್ಣ ಒಂದು ಸಂಪ್ರದಾಯವನ್ನೇ ತಿರುಗಿಸುವಂತ ಒಂದು ಕೆಲಸವನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು.
ನೇಮೋತ್ಸವ ನಿಂತಿದೆ, ಮುಂದೆ ಏನ್ ಮಾಡ್ತೀರಾ ಮತ್ತೆ?
ನೇಮೋತ್ಸವ ಇದಕ್ಕಿಂತ ಮುಂಚೆ ಕೂಡ ಒಮ್ಮೆ ಭಂಡಾರ ಕೊಡದೆ ಒಂದು ದಿ- ಒಂದು ನೇಮೋತ್ಸವ ಇದಕ್ಕಿಂತ ಮುಂಚೆ ಕೂಡ ನಾಲ್ಕೈದು ವರ್ಷ ಹಿಂದೆ ನಿಲ್ಲಿಸಿದ್ದಾರೆ ಅವರು. ಅದು ಕೂಡ ಕಾನೂನಾತ್ಮಕವಾಗಿ ಸ್ವಲ್ಪ ಗಲಾಟೆ ಆಗ್ತದೆ ಎಂಬ ದೃಷ್ಟಿಯಿಂದ ಪೊಲೀಸ್ನವರು ಅದು ಮಾಡುದು ಬೇಡ. ನಾವು ಯಾವಾಗಲೂ ಇಷ್ಟುವರೆಗೆ ಕಾನೂನಿಗೆ ವಿರುದ್ಧವಾಗಿ ನಾವು ಹೋಗಿಲ್ಲ, ನಾವು ಬದ್ಧರಾಗಿದ್ದೇವೆ. ಈಗಲೂ ಕೂಡ ನಾವು Court ಆದೇಶ ಅವರ ಸೈಡ್ ಇಂದ ಬಂದ್ರೆ ನಾವು ಕೋರ್ಟಿನಲ್ಲಿ ಫೈಟ್ ಮಾಡ್ತೇವೆ. ಒಂದು ವೇಳೆ ಬಂದಲ್ಲಿ ಅದು Court ಆದೇಶ ಏನ್ ಬರುತ್ತೆ ನಾವು ಅದರ ಪ್ರಯುಕ್ತವೇ ಹೋಗ್ತೇವೆ. ನಾ ಕಂಟೆಂಪ್ಟ್ ಆಫ್ Court ಅದನ್ನು ಬ್ರೀಚ್ ಮಾಡುವಂತ ಕೆಲಸ ನಾವಂತೂ ಬಿಲ್ಕುಲ್ ಮಾಡುದಿಲ್ಲ. ಈಗ ಕೆಲವೊಂದು ಊರಿನವರಿಗೆ ಬೇಸರ ಇರಬಹುದು, ಇದರಿಂದ ನಮ್ಗೆ ಸಮಸ್ಯೆ, ಖಂಡಿತವಾಗಿ ಸಮಸ್ಯೆ ಊರಿನವರಿಗೆ ಬರುವುದಿಲ್ಲ. ಯಾರು ನೇಮೋತ್ಸವವನ್ನು ನಿಲ್ಲಿಸುವ ಪ್ರಯತ್ನ ಮಾಡಿದಾರ, ಯಾರಿಂದಾಗಿ ಈ ನೇಮೋತ್ಸವ ನಿಂತಿದೆಯಾ, ಖಂಡಿತವಾಗಿ ಇದರ ಎಲ್ಲ ಏನು ಆ ಶಿಕ್ಷೆ ಇದೆ, ದೈವರು ದೈವ ದೇವರುಗಳಿದೆ, ಅದು ಅವರಿಗೆ ಕೊಡ್ತದೆ. ಯಾರು ಕೂಡ ಹೆದರುವಂತ ಅಗತ್ಯ ಇಲ್ಲ. ಆದ್ರೆ ನಮ್ಮ ಸಂಪ್ರದಾಯ, ಈ DakshinaKannadaದಲ್ಲಿ ಇರುವಂತ ಸಂಪ್ರದಾಯ ಯಾವುದೇ ರೀತಿಯಲ್ಲಿ ಯಾರ ಒಬ್ಬನ ಆ, ಗ- ಘನಸ್ಥಿಕೆ ಅವನ ಏನು ಆ ಅಹಂಕಾರಕ್ಕೆ ಅದು ಬಗ್ಬಾರ್ದು. ಯಾರೋ ಒಬ್ಬ ಮುಂದೆ ಬಂದು ಆ, ನಾನಿದನ್ನು ಬೇರೆ ರೀತಿಯಲ್ಲಿ ಮಾಡ್ತೇನೆ, ಸಮಿತಿ ರಚನೆ ಮಾಡ್ತೇನೆ, ಆ ಸಮಿತಿಗೆ ನಾವು ಅಧ್ಯಕ್ಷರಾಗ್ತೇವೆ, ಅದನ್ನೆಲ್ಲ ಮಾಡಿ ನಮ್ಮ ಸಂಪ್ರದಾಯವನ್ನು ಕೆಡಿಸುವಂತ ಕೆಲಸ ಮಾಡೋದಕ್ಕೆ ನಾನು ಎಲ್ಲರ ಹತ್ರ ಮನವಿ, ಎಲ್ಲ ಆ, ಈ ನೇಮೋತ್ಸವ ಮಾಡುವಂತ ಎಲ್ಲರಿಗೆ ನಾನು ಮನವಿ ಮಾಡ್ತೇನೆ. ದಯವಿಟ್ಟು ಇದನ್ನು ಆಗದ ಹಾಗೆ ತಾವೆಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕಳೆದ ಬಾರಿ ಯಾರು ಮಾಡಿದ್ದು ಒಟ್ಟಿಗೆ ಸೇರಿಕೊಂಡು?
ಕಳೆದ ಬಾರಿ ಅಂತಲ್ಲ, ಪ್ರತಿ ವರ್ಷ ಇದೇ ಇಲ್ಲಿ ಕೂತ್ಕೊಂಡಂತ ಸಮಿತಿ ಮಾಡುವಂತದ್ದು, ಅದರಲ್ಲಿ ಎಲ್ಲ ಡಾಕ್ಯುಮೆಂಟೆಡ್ ಇದೆ. ನಿನ್ನೆ ಅವರೊಂದು ಆ, ಆ, ಎಲ್ಲ ಪ್ರೆಸ್ ಮಾಡುವಾಗ ಟಿವಿ ನೈನ್ಗೆ ಒಂದು ಪ್ರೆಸ್ ಇದು ಮಾಹಿತಿ ಕೊಡುವಾಗ ಅವರು ಹೇಳಿದ್ದಾರೆ, ಆ ಏನು ಆ ಸಂತೋಷ್ ಅಡ್ಡದಪ ಅವರು, ಸಂತೋಷ್ ಅಡ್ಡದಪಾದ ಏನು ಆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ, ಅವರು ಇಂಥ ಒಂದು ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅವರು ಹೇಳಿರುವಂತದ್ದು ಊರಿನವರು ಸೇರಿಕೊಂಡು ಮಾಡಿದ್ದಾರೆ ಅಂತ ಹೇಳಿ. ಖಂಡಿತವಾಗಿ ಆ, ಅವರು ಯಾರು ಅಲ್ಲಿ ಇದ್ದಾರೆ ಅವರು ಮಾಡಿರುವಂತದ್ದಲ್ಲ, ನಾವೇ ಸಮಿತಿ, ನಮ್ಮ ಸೇವಾ ಸಮ ಏನು ಆಡ- ಅವರ ಸಮಿತಿ ಮಾಡಿರುವಂತದ್ದು ಎಂಬ ಮಾಹಿತಿಯನ್ನು, ಊರಿನವರಲ್ಲ ನಮ್ಮ ಸಮಿತಿ ಮಾಡಿರುವಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ದಾಖಲೆಯನ್ನು ಕೊಡ್ಲಿ ಅವರು, ನಮ್ಮ ಹತ್ರ ಎಲ್ಲ ದಾಖಲೆ ಇದೆ. ಸುಮಾರು ಒಂದು ಆರ್ನೂರು ವರ್ಷದ ಇತಿಹಾಸ, ಸುಮಾರು ಒಂದು ಹದಿಮೂರರಿಂದ ಹದಿನಾಲ್ಕು ವರ್ಷದ್ದು ಡಾಕ್ಯುಮೆಂಟೆಡ್ ನಾವು ಮಾಡಿರೋದು. ಕಳೆದ ವರ್ಷ ಹೋದ ತಿಂಗಳಲ್ಲಿ ಫೆಬ್ರವರಿ ಮಾಡಿರುವಂತ ಕೂಡ ದಾಖಲೆಗಳಿವೆ, ರೆಕಾರ್ಡ್ಗಳಿವೆ ನಮ್ಮ ಹತ್ರ. ಅದನ್ನು ಮಾಹಿತಿ ಇದ್ರೆ ಅವರು ಕೊಡ್ಲಿ ಅದನ್ನು.